ನಮಸ್ತೆ. ಒಂದು ಮಾತಿದೆ ನೋಡ್ರಿ, ಅಳದೇ ಹೋದರೆ ತಾಯಿ ಕೂಡ ಮಗುವಿಗೆ ಹಾಲು ಕುಡಿಸೋದಿಲ್ಲ ಅನ್ನೋ ಮಾತಿದೆ. ಇದು ಎಷ್ಟರ ಮಟ್ಟಿಗೆ ಸಮಂಜಸವಾದ ಮಾತು ವಿಚಾರ ಮಾಡಬೇಕು. ಅಂದರೆ ಮಗು ಹಾಲು ಕುಡಿಬೇಕಾದಾಗಲೆಲ್ಲ ಅಳೋದನ್ನೇ ಮಾಡಬೇಕಾ ಹೇಗೆ? ಇಲ್ಲ, ಪ್ರಜ್ಞಾವಂತ ತಾಯಿ ಇದ್ದಳು ಅಂತಂದರೆ ಹೊತ್ತು ಹೊತ್ತಿಗೆ ಅಥವಾ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾಳೆ. ಅದು ಅಳೋ ತನಕ ನೋಡ್ಕೊಂಡಂತೂ ಯಾವ ತಾಯಿನೂ ಕೂತ್ಕೊಳ್ಳೋದಿಲ್ಲ. ಹಾಗೆ ಏನಾದರೂ ಆದರೆ ಅದೊಂದು ಹುಚ್ಚು ತಾಯಿ ಇರ್ಬೋದು ಅಥವಾ ನಿರ್ದಯಿ ಕಠೋರ ಹೃದಯದ ತಾಯಿ ಇರಬಹುದು ಅಷ್ಟೇ. ಮಿಕ್ಕಂಗೆ ಸಾಮಾನ್ಯ ತಾಯಿಯಂದಿರೆಲ್ಲರೂ ಮಗುವಿಗೆ ಯಾವ್ಯಾವ ಸಮಯಕ್ಕೆ ಏನೇನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ. ಆದರೂ ಕೂಡ ಈ ಮಾತು ಹುಟ್ಕೊಂಡ್ಬಿಟ್ಟಿದೆ ನೋಡ್ರಿ, ಇದು ಅಳದೇ ಹೋದರೆ ಯಾವ ಹೆತ್ತ ತಾಯಿ ಸಹಿತ ಹಾಲನ್ನು ಕುಡಿಸೋದಿಲ್ಲ ಅಂಥೇಳಿ. ಇದು ಯಾಕೆ ಬಂತು ಅಂತಂದರೆ, ಜೀವನದೊಳಗೆ ಕೆಲವೊಂದು ಸರ್ತಿ ನಾವು ಹೋರಾಟ ಮಾಡಿ ಪಡ್ಕೋಬೇಕಾಗಿರ್ತದೆ ಕೆಲವೊಂದನ್ನು. ನಿತ್ಯವೂ ಅಲ್ಲ, ಎಲ್ಲ ವಿಷಯಕ್ಕೂ ಹೋರಾಟ ಅಲ್ಲ, ಎಲ್ಲೋ ಕೆಲವೊಂದು ವಿಷಯ ಕೆಲವೊಂದು ವಸ್ತುವಿಗೋಸ್ಕರ ಕೆಲವೊಂದು ವ್ಯಕ್ತಿಗಳಿಗೋಸ್ಕರ ಹೋರಾಟ ಮಾಡಬೇಕಾಗಿರ್ತದೆ. ಅಂಥ ಸಂದರ್ಭದಲ್ಲೂ ನಾವು ಮೌನವಾಗಿ ಉಳಿದು ಬಿಟ್ಟರೆ ನಮ್ಮ ಬದುಕಿಗೆ ಅರ್ಥ ಇರೋದಿಲ್ಲ, ಬದುಕನ್ನು ನಾವು ಜೀವಂತವಾಗಿ ಕಳ್ಕೊಂಡು ಬಿಡ್ತೀವಿ ಅನ್ನೋ ಸಂದರ್ಭಕ್ಕೆ ಈ ಮಾತು ಸೂಕ್ತ. ಇಂಥ ಸಂದರ್ಭ ಬಂದಾಗಲೂ ಕೂಡ ನಾವು ಪ್ರತಿಭಟನೆ ಮಾಡದೆ ಹೋದರೆ, ಮೌನವನ್ನು ಮುರಿಯದೇ ಹೋದರೆ ನಮ್ಮ ಬದುಕು ಸಂಕಷ್ಟಕ್ಕೆ ಸಿಲುಕುವಂಥ ಅಪಾಯದ ಹಂತದಲ್ಲಿ ಇರುವಾಗ ನಾವು ಮಾತಾಡಲೇಬೇಕಾಗ್ತದೆ ಏನಾದರೂ ಒಂದಿಷ್ಟು. ಅಂದರೆ ಹೇಗೆ, ಮಗು ಅಳ್ತಾ ಇದ್ದರೆ ತಾಯಿ ಎಚ್ಚರ ಆಗ್ತದಲ್ಲ, ಹಾಲು ಕುಡಿಸ್ಬೇಕು, ಅದಕ್ಕೋಸ್ಕರ ಅಳ್ತಾ ಇದೆ ಮಗು. ಇದು ರಾತ್ರಿ ಸಮಯದೊಳಗೆ ಅಪ್ಲೈ ಆಗುವಂಥ ಮಾತು. ತಾಯಿ ಆದಂಥವಳಿಗೂ ನಿದ್ರೆ ಇರೋದೇ ಅಲ್ಲ. ನಿದ್ರೆ ಮಾಡೋ ಸಂದರ್ಭದೊಳಗೆ ರಾತ್ರಿ ಏನಾದರೂ ಮಗುವಿಗೆ ಹಸಿವಾಗಿ ಬೇಕು ಅಂತ ಕೇಳೋಕ್ಕೆ ಬಾಯಿ ಇಲ್ಲ ಮಗುವಿಗೆ. ಅಂಥ ಸಂದರ್ಭದಲ್ಲಿ ಅದು ಅಳ್ತದೆ, ಆಕೆ ಅವಾಗ ಹಾಲು ಕೊಡ್ತಾಳೆ. ಆ ಮಗುವಿಗೇನು ಪ್ರಜ್ಞೆನಾ, ಅಳಬಾರ್ದು, ತಾಯಿ ನಿದ್ರೆ ಹಾಳಾಗ್ತದೆ, ಅದಕ್ಕೇನು ಅರಿವಿರಲ್ಲ ಅಲ್ಲ, ಬುದ್ಧಿ ಇರಲ್ಲ, ಅದಕ್ಕೆ ಅಳತದೆ, ಆವಾಗ ಎದ್ದು ತಾಯಿ ಹಾಲು ಕೊಡ್ತಾಳೆ. ಇದು ಇದು ಸೂಕ್ತವಾದಂಥದ್ದು. ಆದರೆ ಹಗಲು ಹೊತ್ತಿನಲ್ಲೂ ಮಗು ಅತ್ತೇ ಹಾಲು ಪಡ್ಕೋಬೇಕು ಅಂತಂದರೆ ಅದು ಸಮಂಜಸ ಅನಿಸೋದಿಲ್ಲ ಮಾತು. ಅದಕ್ಕೋಸ್ಕರ ತಿಳುವಳಿಕೆ ಇದ್ದವರು ಅನ್ಯಾಯವನ್ನು ಮಾಡಿದಾಗ, ವಂಚನೆ ಮಾಡಿದಾಗ, ಮೋಸ ಮಾಡಿದಾಗ ಅವರಿಗೆ ತಿಳಿಸಿ ಹೇಳಬೇಕಾಗ್ತದೆ, ನೀನು ಮಾಡ್ತಾ ಇರೋದು ಸರಿ ಇಲ್ಲ, ಇದನ್ನು ಈ ರೀತಿ ತಿದ್ಕೋಬೇಕು ನೀನು, ಇದರಿಂದ ಈ ರೀತಿ ನಷ್ಟ, ಏನೋ ನೋವು, ಸಂಕಟ ಇನ್ನೊಬ್ರಿಗೆ ಆಗ್ತದೆ. ಇದು ಹೇಳೋ ರೀತಿ. ಕೆಲವೊಂದು ಸತಿ ಅತ್ತು ಹೇಳಬೇಕಾಗ್ತದೆ, ಕೈ ಕಾಲು ಹಿಡಿದು ಹೇಳಬೇಕಾಗ್ತದೆ, ಹೊಡೆದು ಹೇಳಬೇಕಾಗ್ತದೆ. ಸಾಮ, ಭೇದ, ದಂಡ ಮೂರನ್ನು ಪ್ರಯೋಗಿಸಿ ಹೇಳಲೇಬೇಕಾಗ್ತದೆ. ಅನಿವಾರ್ಯ ನಮ್ಮ ಕಾರ್ಯ ಆಗಬೇಕಾಗಿತ್ತು ಅಂತಂದರೆ.
ಕೆಲವೊಬ್ರು ಇರ್ತೀವಿ, ಏನೇ ಆಗಲಿ ಜೀವನದೊಳಗೆ ಎಲ್ಲವನ್ನ ಮೌನವಾಗಿ ಸಹಿಸ್ಕೊಂಡು ಬಿಡ್ತೀವಿ. ಎಲ್ಲವನ್ನು ಯಾವುದಕ್ಕೂ ನಾವು ಪ್ರಶ್ನೆ ಮಾಡೋಕ್ಕೆ ಹೋಗಲ್ಲ, ಪ್ರತಿಭಟನೆ ಮಾಡೋಕ್ಕೆ ಹೋಗಲ್ಲ, ನಮ್ಮ ಜೀವನವನ್ನು ನಾವೇ ಸರಿ ಮಾಡಿಕೊಳ್ಳೋ ಪ್ರಯತ್ನ ಮಾಡೋದೇ ಇಲ್ಲ. ದೇವ್ರು ಹೆಂಗೆ ಮಾಡ್ತಾನೆ ಹಂಗೆ ಆಗ್ತದಪ್ಪ, ದೈವೇಚ್ಛೆ ಇದ್ದಂಗೆ ಆಗಲಿಪ್ಪ, ನಾನೇನು ಕೇಳಲ್ಲ ಹೇಳಲ್ಲ. ಕೇಳಲ್ಲ ಹೇಳಲ್ಲ ಅಂತಂದರೆ ಮನುಷ್ಯರ್ರೀ ನಾವು, ಮೂಕ ಪ್ರಾಣಿಗಳ ಎಲ್ಲವನ್ನ ಸಹಿಸ್ಕೊಂಡು ಸುಮ್ಮನೆ ಇರೋದಕ್ಕೆ ಎಷ್ಟು ಅಂತ ಸಹಿಸ್ಕೋತೀರಿ ಮನುಷ್ಯರಾಗಿದ್ದ ಮಾತ್ರಕ್ಕೆ? ಒಂದು ಮಿತಿ ಅದಲ್ಲ, ಸಹನೆಗೂ ಒಂದು ಮಿತಿ ಇದೆಯೇನ? ಏನು ಸಹನೆಯೇ ನಾಚ್ಕೊಂಡು ಸತ್ತು ಹೋಗುವಷ್ಟು ಸಹಿಸ್ಕೋತೀರಿ? ಹೆಂಗದು ಸಹನೆ? ಆವಾಗ ಅಂಥ ಸಂದರ್ಭದಲ್ಲಿ ನಾವು ಏನು ಮಾಡಬೇಕಾಗ್ತದೆ? ಯಾವುದೋ ಒಂದು ರೂಪದೊಳಗೆ ಪ್ರತಿಕ್ರಿಯೆಯನ್ನು ನೀಡಲೇಬೇಕಾಗ್ತದೆ. ಅಳ್ತೀರೋ, ನಗ್ತೀರೋ, ಏನಾದರೂ ಮಾತಾಡ್ತೀರೋ, ಏನು ಮಾಡ್ತೀರೋ ಗೊತ್ತಿಲ್ಲ, ಆ ಸಮಸ್ಯೆಗೆ ಪರಿಹಾರವನ್ನು ನೀವು ಕಂಡುಕೊಳ್ಳೇಬೇಕಾಗ್ತದೆ. ಕಂಡುಕೊಳ್ಳದೆ ಹೋದ್ರೆ ಅದು ಸಮಸ್ಯೆ ಸಣ್ಣ ಸಮಸ್ಯೆನೇ ದೊಡ್ಡದು ಬೃಹದಾಕಾರ ಆಗ್ತದೆ ಮುಂದೆ. ಎದುರಿನವರಿಗೂ ಅದು ಬಗೆಹರ್ಸೋಕ್ಕಾಗಲ್ಲ, ನಿಮಗೂ ಬಗೆಹರಿಸ್ಕೊಳ್ಳೋಕ್ಕಾಗಲ್ಲ. ಸುಲಭವಾಗಿ ಸಿಗಬೇಕಾದದ್ದು ಸಿಗದೇ ಹೋದಾಗ ಕೆಲವೊಂದು ಬಾರಿ ಒತ್ತಾಯ ಮಾಡಬೇಕಾಗ್ತದೆ, ಒತ್ತಡ ಹೇರಬೇಕಾಗ್ತದೆ. ನಮ್ಮ ಬದುಕು ಕೂಡ ಸರಿಯಾಗಬೇಕಪ್ಪ, ಸಾಮಾನ್ಯವಾಗಿ ಸಾಗಬೇಕು, ನಮ್ಮ ಬದುಕು ಸುಗಮವಾಗಬೇಕು ಅಂತಂದರೆ ಹೋರಾಟ ಅನಿವಾರ್ಯ. ಆವಾಗ ಈ ಮಾತು, ಮಗು ತಾಯಿಯನ್ನು ತನ್ನ ಕಡೆ ಸೆಳೆಯೋದಕ್ಕೆ, ತಾಯಿಯ ಗಮನ ತನ್ನ ಕಡೆ ಸೆಳೆಯೋಕೆ ಅಳುವಂತಹ ಕ್ರಿಯೆ ಮಾಡ್ತದೆ, ಪ್ರತಿಕ್ರಿಯೆ ತೋರಿಸ್ತದಲ್ಲ, ಹಂಗೆ ಸಮಸ್ಯೆಯ ಸುಳಿಯೊಳಗೆ ಸಿಕ್ಕೊಂಡಂಥ ವ್ಯಕ್ತಿ ತನ್ನ ಸಮಸ್ಯೆ ಬಗೆಹರಿಸೋಕೆ ಎದುರಿನವರ ಗಮನ ಸೆಳಿಬೇಕು ಅಂತಂದರೆ ತಂತ್ರಗಳನ್ನು ಮಾಡಲೇಬೇಕಾಗ್ತದೆ. ಯಾವ ಬಗೆಯ ತಂತ್ರ ಮಾಡಿದ್ರೆ ಸಮಸ್ಯೆ ಬಗೆಹರಿತದೆ ಅದನ್ನು ಯೋಚನೆ ಮಾಡಿ ಇಬ್ಬರ ಇಬ್ಬರಿಗೂ ಅದರಿಂದ ಒಳಿತಾಗುವಂತಿರಬೇಕು. ಆ ರೀತಿ ಆ ಸಮಸ್ಯೆಯಿಂದ ಹೊರಗೆ ಬರೋ ದಾರಿ ಕಂಡ್ಕೋಬೇಕು. ಜೀವನದೊಳಗೆ ಕೆಲವೊಬ್ಬರು ವ್ಯಕ್ತಿಗಳು ಬಹಳ ಜಿದ್ದಿ ಸ್ವಭಾವದವ್ರು ಇರ್ತಾರೆ, ಬಹಳ ಹಠಮಾರಿ, ಛಲ, ಕಪಟ, ಬರೀ ತಮ್ಮ ಸ್ವಾರ್ಥಕ್ಕೋಸ್ಕರ ಮಾತ್ರ ಯೋಚನೆ ಮಾಡ್ತಿರ್ತಾರೆ ಅವರು. ಇನ್ನೊಬ್ರು ಏನಾದರೂ ಹಾಳಾಗಿ ಹೋಗಲಿ, ಏನಾದರೂ ಮಾಡ್ಕೊಂಡು ಹೋಗಲಿ ಅವರು, ತನಗೂ ಅದಕ್ಕೆ ಏನೇನೂ ಸಂಬಂಧ ಇಲ್ಲ. ನೋಡ್ರಿ, ಪಕ್ಕದ ಮನೆಗೆ ಬೆಂಕಿ ಹಚ್ಚಿ ಮೌನವಾಗಿ ತನ್ನ ಮನೆಯೊಳಗಿರುವಂಥ ವ್ಯಕ್ತಿಗಳನ್ನು ಕಂಡೀವಿ ನಾವು. ಉರ್ಕೊಂಡು ಇವನೇ ಹಚ್ಚನ ಮುದ್ದಾಮ, ಉರ್ಕೊಂಡು ಹೋಗಿ ಸಾಯ್ಲಿ ಅಂತ ಈ ಒಂದು ಉದ್ದೇಶ. ಅವಾಗ ಇಂಥವ್ರು ಬೆಂಕಿ ಹಚ್ಚನಲ್ಲಪ್ಪ, ಏನು ಮಾಡೋದು, ನಮ್ಮ ಅಣ್ಣನೇ ಅದಾನ, ನಮ್ಮ ತಮ್ಮನೇ ಅದಾನ, ನಮ್ಗೆ ಬೇಕಾದವನೇ ಅದಾನ, ಬಂದು ಸತ್ತು ಹೋದ್ರೆ ಬಿಡು ಅಂತ ಸುಮ್ಮನೆ ಕೂತ್ಕೊಳ್ಳೋದು ನಾವು ಕಟ್ಕೊಂಡದ್ರೊಳಗೆ. ಹ್ಞೂ.
ಹೊರ ಬರಬೇಕಾಗ್ತದೆ, ಪ್ರಯತ್ನ ಮಾಡಬೇಕಾಗ್ತದೆ, ನಾಲ್ಕಾರು ಜನರನ್ನ ಕೂಗಬೇಕಾಗ್ತದೆ ಬೆಂಕಿ ಆರಿಸೋದಕ್ಕೆ. ಇದೇನೂ ಮಾಡಲ್ಲ, ನಮ್ಗೆ ಬೆಂಕಿ ಹಚ್ಚೋ ನಮ್ಮ ಅಣ್ಣನೇ ಇದ್ದಾನಲ್ಲ, ನಮ್ಮ ಅಪ್ಪನೇ ಇದ್ದಾನಲ್ಲ, ನನ್ನ ಗಂಡನೇ ಇದ್ದಾನಲ್ಲ, ಸಹಿಸ್ಕೋತೀನಿ, ನನ್ನ ಹೆಂಡತಿನೇ ಹಚ್ಚಾಳ, ನನ್ನ ಮಕ್ಕಳೇ ಹಚ್ಚಾವ ಅಂಥೇಳಿ ಆ ಬೆಂಕಿ ಒಳಗೆ ಕೂತ್ಕೊಳ್ಳೋಕ್ಕಾಗುತ್ತೇನು ರೀ? ಇಲ್ಲ, ಕೂತ್ಕೋಬಾರ್ದು ಕೂಡ. ಅಲ್ಲಿ ಪ್ರಯತ್ನ ಉಳಿಯುವಂತಹ ಸಮಸ್ಯೆ ಬಗೆಹರಿಸ್ಕೊಳ್ಳುವಂಥ ಪ್ರಯತ್ನ ಮಾಡಬೇಕಾಗ್ತದೆ. ಆದ್ದರಿಂದ ಅತ್ತು ಕರೆದು ಇಲ್ಲಿ ಯಾರು ಅವರು ಇವರು ಈ ಸಮಯದೊಳಗೆ ನೋಡ್ಕೋತ ಕೂಡೋದಲ್ಲ, ಯಾರೇ ಇರಲಿ ಬಂದು ಬೆಂಕಿ ಆರಿಸೋದಷ್ಟೇ ಮುಖ್ಯ. ಯಾರೇ ಇರಲಿ ನಮ್ಮ ಸಮಸ್ಯೆ ಬಗೆಹರಿಸೋದಷ್ಟೇ ಮುಖ್ಯ. ಯಾರು ಮೂರನೇದವ್ರು ಬಂದು ನಮ್ಮ ಸಮಸ್ಯೆ ಬಗೆಹರಿಸ್ತಾರೆ, ಯಾರಿಗೂ ಬೇಡ, ನಮ್ಮ ಇಂಟರ್ಫೇರ್ ಆಗ್ಲಿಕ್ಕೆ ಕೊಡಲ್ಲ, ನಮ್ಮಿಬ್ಬರ ಸಮಸ್ಯೆ ನಾವೇ ಬಗೆಹರಿಸ್ಕೋತೀವಿ ಅಂತ ಕೂಡ್ತೀವಿ ಕೆಲವೊಂದು ಸತಿ ಪಟ್ಟು ಹಿಡ್ಕೊಂಡು. ಆದರೆ ಎದುರಿನ ವ್ಯಕ್ತಿ ಯಾವುದೇ ರೀತಿಯ ಸ್ಪಂದನೆ ಪ್ರತಿಕ್ರಿಯೆ ತೋರಿಸದೆ ಹೋದಾಗ ಏನು ಮಾಡ್ಲಿಕ್ಕೆ ಸಾಧ್ಯ? ಇಬ್ಬರು ಮುಖಾಮುಖಿ ಕೂತ್ಕೊಂಡು ಮಾತಾಡಿ ಏನೋ ಮಾಡಿ ಬಗೆಹರಿಸ್ಕೋಬೇಕು. ಅದು ಸಾಧ್ಯನೇ ಆಗಲ್ಲ ಅಂತಂದಾಗ ಹೋರಾಟ, ಹೋರಾಟದ ಹಾದಿ ತುಳಿಯೋದು ಅನಿವಾರ್ಯ ಆಗಬೇಕು, ಆಗ್ತದೆ ಕೂಡ. ಯಾವ ದಾರಿ ಒಳಗೆ ಹೋದರೆ ಈ ಸಮಸ್ಯೆ ಬಗೆಹರಿತದೆ ಅನ್ನೋ ಚಾಣಾಕ್ಷತೆ ಮೊದಲು ನಮ್ಮ ತಲೆಯೊಳಗಿರಬೇಕು. ಎಲ್ಲದಕ್ಕೂ ಕಾನೂನು ಕೋರ್ಟ್ಗಳು ಉತ್ತರ ಕೊಡಲ್ಲ. ಕಾನೂನು ಕೋರ್ಟುಗಳು ಅವು ಸಮಸ್ಯೆ ಬಗೆಹರಿಸೋಕಿರೋ ಕೇಂದ್ರಗಳಲ್ಲ ಅವು. ಅವು ಏನಿದ್ರೂ ಇಬ್ಬರ ಕಡೆಯಿಂದಲೂ ಹಣದ ಸುಲಿಗೆ ಮಾಡೋ ಕೇಂದ್ರಗಳು ಅಷ್ಟೇ. ಅಲ್ಲಿ ಯಾರಿಗೂ ಎಂದಿಗೂ ನ್ಯಾಯ ಅನ್ನೋದು ಸಿಕ್ಕೇ ಇಲ್ಲ, ಸಿಗೋದು ಇಲ್ಲ ಕೂಡ. ಅದಕ್ಕೆ ಜಾಣನಾದವರು ಕಾನೂನು ಕೋರ್ಟು ಅಂತ ಯಾವತ್ತೂ ಅಲಿಯೋದಿಲ್ಲ. ಕೋರ್ಟಿಗೆ ಹೋದರೆ, ವ್ಯಾಜ್ಯಗಳು ಕೋರ್ಟಿಗೆ ಹೋದರೆ ಅಲ್ಲಿ ಗೆದ್ದವನು ಸೋತಂತೆ, ಸೋತವನು ಸತ್ತಂತೆ ಲೆಕ್ಕ. ಅದಕ್ಕೋಸ್ಕರ ಜಾಣರಾದವರು, ಅದು ಕುಟುಂಬದ ಸಮಸ್ಯೆ ಇರ್ಬೋದು, ಹೊಲ ಮನೆಯ ಸಮಸ್ಯೆ ಇರ್ಬೋದು, ಸಮಾಜದೊಳಗಿನ ಮನೆ ಮನೆಗಳ ಸಮಸ್ಯೆ ಇರ್ಬೋದು, ಮಧ್ಯ ಮನಸ್ಸು ಮನಸ್ಸುಗಳ ಮಧ್ಯದ ಮಾತಿನ ವೈಮನಸ್ಸುಗಳಿರ್ಬೋದು, ಆ ಮಾತಿನ ಒಳಗೆ ಏನಾದರೂ ಹೆಚ್ಚು ಕಡಿಮೆ ಬಂದು ಜಗಳ ಏನೋ ಆಗಿರಬಹುದು, ಪ್ರೇಮಿಗಳ ಸಮಸ್ಯೆ ಇರ್ಬೋದು, ಶಾಲಾ ಕಾಲೇಜುಗಳೊಳಗಿನ ಸಮಸ್ಯೆ ಇರ್ಬೋದು, ಅದು ಗಂಡ ಹೆಂಡತಿ ಸಮಸ್ಯೆ, ಮಕ್ಕಳು ತಾಯಿ ತಂದೆ ಸಮಸ್ಯೆ, ನೂರ ಎಂಟು ಸಮಸ್ಯೆಗಳಿರಬಹುದು. ಅದನ್ನು ನಾವು ಮಾತಾಡಿ ಬಗೆಹರಿಸ್ಕೋಬೇಕು.